ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನನ್ನ ಮತ್ತೊಂದು ದಿನಕ್ಕೆ ನಿಮ್ಮೆಲ್ಲರೂ welcome ಮಾಡ್ತಾ ಇದ್ದೀನಿ. Welcome back to Divya Lucky YouTube channel. ನಾನು ನಿಮ್ಮ ಪ್ರೀತಿಯ ದಿವ್ಯಾ. ಸೊ ಇವತ್ತು ಟಿಫನ್ ಏನು ಮಾಡಬೇಕು ಅನ್ನೋ ತಲೆನೋವಿರೋದಿಲ್ಲ, ಏಕೆಂದರೆ ಮುಂಚೆನೇ ಗೊತ್ತಿರುತ್ತೆ ಇವತ್ತು ಮಸಾಲ ದೋಸೆ ಮಾಡಬೇಕು ಅಂತ. ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಇವಾಗ ದೋಸೆ ಬ್ಯಾಟರ್ ರೆಡಿ ಆಗಿತ್ತು ಅಷ್ಟೇ. ಚಟ್ನಿ ಬೇಕಲ್ವಾ? ಸೊ ಚಟ್ನಿಗೆ, ಆಲೂಗಡ್ಡೆ ಪಲ್ಯಕ್ಕೆ ಮತ್ತು ಕೆಂಪು ಚಟ್ನಿಗೆ ಇಷ್ಟಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಬೇಗ ಬೇಗ ಫಟಾಫಟ್ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಫಸ್ಟು ಆಲೂಗಡ್ಡೆನ ಬೇಯೋದಕ್ಕೆ ಇಟ್ಕೊಂಡ್ಬಿಟ್ರೆ ಅದಾದಮೇಲೆ ಎಲ್ಲ ಕೆಲಸನೂ ಒಂದೊಂದಾಗಿ ಮುಗಿಸ್ಕೊಳ್ಬೋದು ಅಂತ ಅಂದ್ಕೊಂಡು ಆಲೂಗಡ್ಡೆನೆಲ್ಲ ತೊಳೆದು ಕಟ್ ಮಾಡಿ ಕುಕ್ಕರ್ಗೆ ಹಾಕಿ ಇವಾಗ ಅದನ್ನು ಬೇಯಿಸೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಸೊ ನಾನಿಲ್ಲೊಂದು ಮೂರು ಮೂರು ಆಲೂಗಡ್ಡೆನ ತೊಗೊಂಡಿದ್ದೀನಿ, ಸಾಕಾಗುತ್ತೆ ನಮಗೆ. ಈರುಳ್ಳಿನೆಲ್ಲ ಹಾಕ್ತೀವಲ್ವ, ಕರೆಕ್ಟಾಗಿಬಿಡುತ್ತೆ. ಈಗ ಆಲೂಗಡ್ಡೆನೆಲ್ಲ ಒಂದು ಕಡೆ ಬೇಯೋದಕ್ಕಿಟ್ಟು ಹಾಗೆ ನಾನಿಲ್ಲಿ ಕೆಂಪು ಚಟ್ನಿ ಮಾಡ್ಕೊಳ್ಳೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಗೊತ್ತಿರ್ಬೋದು ಮಸಾಲೆ ದೋಸೆಗೆ ಕೆಂಪು ಚಟ್ನಿ ಇದ್ರೇ ಟೇಸ್ಟ್ ಚೆನ್ನಾಗಿರೋದು ಅಂತೇಳಿ. ಈಗ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನೂ ಹಾಕ್ಕೊತಾ ಇದ್ದೀನಿ. ಹಾಗೆ ಬೆಳ್ಳುಳ್ಳಿನೂ ಸಹ ಹಾಕ್ಕೊತಾ ಇದ್ದೀನಿ. ನಾನಿಲ್ಲೊಂದು ಒಂದು ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಜಾಸ್ತಿ ಜನ ಇದ್ದರೆ ನೀವು ಜಾಸ್ತಿನೂ ಸಹ ಹಾಕ್ಕೊಳ್ಬೋದು. ಬೆಳ್ಳುಳ್ಳಿನ ಹಾಕ್ಕೊಂಡು ಈರುಳ್ಳಿನೂ ಸಹ ಹಾಕ್ಕೊತಾ ಇದ್ದೀನಿ. ಇವಾಗ ಇವೆರಡೂ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ಜೀರಿಗೆನೂ ಸಹ ಹಾಕ್ಕೊತಾ ಇದ್ದೀನಿ. ಜೀರಿಗೆನೂ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಹಾಗೆ ನಾನಿಲ್ಲಿ ಖಾರದ ಮೆಣಸಿನ್ಕಾಯಿನ ಒಂದು ಐದು ಹಾಕ್ಕೊಂಡಿದ್ದೀನಿ. ಹಾಗೆ ಬೇಡಿಗೆ ಮೆಣಸಿನ್ಕಾಯಿನೂ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ ಬಂದು ಬೇಡಿಗೆ ಮೆಣಸಿನ್ಕಾಯಿ. ಇದು ಹಾಕಿದ್ರೇ ಕೆಂಪು ಚಟ್ನಿ ಕೆಂಪು ಕಲರ್ ಬರೋದು, ಹಾಗೆ ಟೇಸ್ಟು ಕೂಡ ಸಖತ್ತಾಗಿರುತ್ತೆ ಬೇಡಿಗೆ ಮೆಣಸಿನ್ಕಾಯಿ ಹಾಕಿರೋದ್ರಿಂದ. ಸೊ ಅದು ಸ್ವಲ್ಪ ತಣ್ಣಗಾಗಲಿ ಅಂತ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಚಟ್ನಿ ಮಾಡ್ಕೊಳ್ಳೋದಕ್ಕೆ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತು ಕಡಲೆ ಬೀಜ ಚಟ್ನಿ ಮಾಡ್ತಾಯಿದ್ದೀನಿ, ಏಕೆಂದರೆ ತೆಂಗಿನಕಾಯಿ ಮನೇಲಿ ಖಾಲಿ ಆಗಿತ್ತು, ನನಗೂ ತರಿಸ್ಕೊಳ್ಳೋದು ಮರ್ತೋಗಿತ್ತು. ಹಾಗಾಗಿ ಕಡಲೆ ಬೀಜದ ಚಟ್ನಿ ಮಾಡೋಣ ಅಂತೇಳಿ ಕಡಲೆ ಬೀಜನೆಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ನಾನು ನೈಟೇ ಬ್ಯಾಟರ್ಗೆಲ್ಲ ಉಪ್ಪು ಹಾಕಿರೋದಿಲ್ಲ. ಸೊ ಬೆಳಗ್ಗೆ ಎದ್ದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಜೊತೆಗೆ ಸ್ವಲ್ಪ ಸಕ್ಕರೆನೂ ಹಾಕ್ಕೊತಾ ಇದ್ದೀನಿ. ಸಕ್ಕರೆ ಹಾಕೋದ್ರಿಂದ ಕಲರ್ ಚೆನ್ನಾಗಿ ಬರುತ್ತೆ ದೋಸೆದು ಅಂತೇಳಿ ಅಷ್ಟೇ. ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ ಒಂದು ಕಡೆ ಇಟ್ಕೊಂಡು ಇವಾಗ ನಾನು ಕೆಂಪು ಚಟ್ನಿ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ನಲ್ವ, ಅದನ್ನು ಹಾಕ್ಕೊಂಡು ಸ್ವಲ್ಪ ಹುಣ್ಸೆಹಣ್ಣು, ಉಪ್ಪು, ಒಂದು ಸ್ವಲ್ಪ ನೀರನ್ನ ಹಾಕ್ಕೊಂಡು ನೋಡಿ ಈ ಥರ ರುಬ್ಕೊಂಡು ಬಂದಿದ್ದೀನಿ. ಸೊ ಇವಾಗ ನೋಡಿ ನಮ್ಮ ಮಸಾಲೆ ದೋಸೆಗೆ ಬೇಕಾಗಿರುವಂತಹ ಕೆಂಪು ಚಟ್ನಿ ರೆಡಿ ಆಯಿತು. ಹಾಗೆ ಇಲ್ಲಿ ನಾನು ಆಲೂಗಡ್ಡೆ ಸಾಗುನೂ ಸಹ ಮಾಡ್ಕೊತಾ ಇದ್ದೀನಿ.
ಮಾಮೂಲಿ ಆಲೂಗಡ್ಡೆ ಸಾಗು ಎಲ್ರಿಗೂ ಗೊತ್ತಿರುತ್ತೆ, ಸೊ ಅದಕ್ಕೋಸ್ಕರ ಜಾಸ್ತಿ ಏನು ತೋರ್ಸೋದಕ್ಕೆ ಹೋಗಿಲ್ಲ. ಎಣ್ಣೆ, ಸಾಸಿವೆ, ಕಡಲೆಬೇಳೆ ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು, ಈರುಳ್ಳಿ ಮತ್ತು ಉಪ್ಪು, ಆಲೂಗಡ್ಡೆ, ಅರಿಶಿನ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ನೀರನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ತೆಳ್ಳಗೆ ಬೇಕಾದರೆ ತೆಳ್ಳಗೆ ಮಾಡ್ಕೊಳ್ಳಿ, ಗಟ್ಟಿಗೆ ಬೇಕು ಅಂದರೆ ಗಟ್ಟಿಗೆ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಜಾಸ್ತಿ ತಳ ಆಯಿತು, ಮತ್ತು ಅದು ಮಿಕ್ಸ್ ಮಾಡ್ತಾ ಮಾಡ್ತಾ ಸ್ವಲ್ಪ ಗಟ್ಟಿ ಆಯಿತು. ಸೊ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿತ್ತು. ಇವಾಗ ಮಸಾಲೆ ದೋಸೆನ ಹಾಕ್ಕೊತಾ ಇದ್ದೀನಿ. ಫಸ್ಟು ದೋಸೆನ ಹಾಕ್ಕೊಳ್ಳೋದಕ್ಕೆ ಮುಂಚೆ ನೀರನ್ನ ಚುಮ್ಕಿಸಿ ಇದಾದಮೇಲೆ ಈರುಳ್ಳಿಯಿಂದ ಚೆನ್ನಾಗಿ ಉಜ್ಜಿಕೊಂಡು ದೋಸೆ ಬ್ಯಾಟರ್ನ ಹಾಕ್ಕೊತಾ ಇದ್ದೀನಿ. ಸೊ ಇದಾದಮೇಲೆ ಲೋ ಫ್ಲೇಮ್ನಲ್ಲೇ ಇಟ್ಕೊಂಡು ಸ್ವಲ್ಪ ತುಪ್ಪನ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕಿದ ಮೇಲೆ ನಾವೇನು ಕೆಂಪು ಚಟ್ನಿ ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಫುಲ್ಲು ದೋಸೆಗೆ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಒಂದು ಕಡೆ ಬೇಯಿಸ್ಕೊಂಡ್ರೆ ಸಾಕಾಗ್ಬಿಡುತ್ತೆ, ಚೆನ್ನಾಗಿ ಬೆಂದಿರುತ್ತೆ. ಲೋ ಫ್ಲೇಮಲ್ಲೇ ಇಟ್ಕೊಂಡಿರ್ತೀವಲ್ವ, ಚೆನ್ನಾಗಿ ಕುಕ್ಕಾಗಿರುತ್ತೆ. ಹಾಗೆ ನಾವೇನು ಆಲೂಗಡ್ಡೆ ಪಲ್ಯನ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಈ ಥರ ಸೆಂಟ್ರಲ್ಲೇ ಹಾಕ್ತಾಯಿದ್ದೀನಿ. ಸೊ ನಿಮ್ಗೆ ಗೊತ್ತಿರೋ ಹಾಗೆ ಮಸಾಲೆ ದೋಸೆ ಸೆಂಟ್ರಲ್ಲಿ ಈ ಥರ ಆಲೂಗಡ್ಡೆನ ಪಲ್ಯನ ಸರ್ವ್ ಮಾಡಿರ್ತಾರೆ. ಸೊ ನಾನು ಅದೇ ರೀತಿನ ಮಾಡಿಕೊಂಡು ಇವಾಗ ನೋಡಿ ಈ ಥರ ಮಡ್ಚಿಟ್ಕೊತಾ ಇದ್ದೀನಿ ದೋಸೆನ. ಸೊ ಎಷ್ಟು ಕ್ರಿಸ್ಪಿಯಾಗಿ ಬಂದಿತ್ತು ಗೊತ್ತಾ ದೋಸೆ ಮಾತ್ರ, ಸಖತ್ತಾಗಿತ್ತು. ಸೇಮ್ ಮಸಾಲೆ ದೋಸೆ ಥರನೇ ಇತ್ತು, ಅಷ್ಟು ಚೆನ್ನಾಗಿತ್ತು. ಸೊ ನೀವು ಮನೆಯಲ್ಲಿ ಒಂದು ಸರಿ ಇದನ್ನು ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇವಾಗ ನಾನು ಅದನ್ನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಇದನ್ನು ನಾನು ಲಕ್ಷಯ್ ಹೋಗಿದ್ದಾದಮೇಲೆ ನನಗೆ ಅಂತಲೇ ಮಾಡ್ಕೊಂಡಿರೋ ದೋಸೆ. ಹರಿಬರಿನಲ್ಲಿ ಕರೆಕ್ಟಾಗಿ ದೋಸೆ ಬರೋದಿಲ್ಲ ಅಂತೇಳಿ ಇವಾಗ ನಾನು ದೋಸೆನ ಹಾಕ್ಕೊಂಡಿದ್ದೆ, ತುಂಬಾ ಚೆನ್ನಾಗಿತ್ತು. ಸೊ ನೋಡಿ ಆಲೂಗಡ್ಡೆ ಜೊತೆಗೆ ತೆಂಗಿನಕಾಯಿ ಚಟ್ನಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ತೆಂಗಿನಕಾಯಿ ಇಲ್ದಿರೋ ರೀಸನ್ಗೆ ನಾನು ಕಡಲೆಬೀಜದ ಚಟ್ನಿನ ಮಾಡ್ಕೊಂಡಿದ್ದೆ. ಟಿಫನ್ ಎಲ್ಲ ಮುಗಿಸ್ಕೊಂಡು ಈ ಥರ ಕಿಚನೆಲ್ಲ ಒಂದು ರೌಂಡ್ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಅವಾಗಿಂದ ಅವಾಗ ಕ್ಲೀನ್ ಮಾಡಿಕೊಂಡ್ರೆ ಅಡುಗೆ ಮನೆ ನೋಡೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ಸಡನ್ನಾಗಿ ಯಾರಾದರೂ ಬಂದ್ರೂ ಅಷ್ಟು ಮುಜುಗರ ಅನಿಸೋದಿಲ್ಲ ನಮಗೆ, ಏ ಚೆನ್ನಾಗಿ ರೆಡಿ ಮಾಡಿರ್ತೀವಲ್ಲ ನಮ್ಮ ಮನೇನ ಅಂತ ಒಂದು ಧೈರ್ಯ. ಸೊ ಇನ್ನು ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿ ಇವಾಗ ರೆಡಿ ಮಾಡ್ಕೊತಾ ಇದ್ದೀನಿ. ಊಟಕ್ಕೆ ಇವತ್ತು ನುಗ್ಗೆ ಸೊಪ್ಪಿತ್ತು, ಸೊ ಅದನ್ನು ಹಾಕಿ ಉಪ್ಸಾರು ಮಾಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಎಲ್ರಿಗೂ ಗೊತ್ತಿರೋ ಹಾಗೆ ಉಪ್ಸಾರನ್ನ ಆರಾಮಾಗಿ ಮಾಡ್ಕೊಳ್ಬೋದು. ಸೊ ನಾನೀಗ ಬೇಳೆ ಮತ್ತು ಹಸಿರುಮೆಣ್ಸಿನ್ಕಾಯಿನ ಬೇಯೋದಕ್ಕೆ ಅಂತ ಇಟ್ಕೊಂಡಿದ್ದೆ. ಬೇಳೆ ಮತ್ತು ಹಸಿರುಮೆಣ್ಸಿನ್ಕಾಯಿ ಬೆಂದ ಮೇಲೆ ಸ್ವಲ್ಪ ಬೇಳೆ ಮತ್ತು ಹಸಿರುಮೆಣ್ಸಿನ್ಕಾಯಿ ಎರಡೂ ಸಪ್ರೇಟಾಗಿ ಎತ್ತಿಟ್ಕೊಂಡು ಅದಕ್ಕೆ ಸ್ವಲ್ಪ ನುಗ್ಗೆ ಸೊಪ್ಪನ್ನ ಹಾಕಿ ಬಿಸಿನೀರನ್ನ ಹಾಕಿ ಸ್ವಲ್ಪ ಹೊತ್ತು ಅಂದರೆ ಒಂದು ಹತ್ತು ನಿಮಿಷ ಒಂದು ಐದು ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡ್ರೆ ನುಗ್ಗೆ ಸೊಪ್ಪು ಬೆಂದಿರುತ್ತೆ. ಹಾಗೆ ನೀರನ್ನ ಸಪ್ರೇಟ್ ಮಾಡಿಕೊಂಡು ಖಾರ ರುಬ್ಬೋದಕ್ಕೆ ಗೊತ್ತಲ್ವ, ಹಸಿಮೆಣ್ಸಿನ್ಕಾಯಿ ಹಾಗೆ ಬೇಳೆ ಎತ್ತಿಟ್ಕೊಂಡಿದ್ವಲ್ಲ ಅದು, ಹುಣಸೆಹಣ್ಣು, ಬೆಳ್ಳುಳ್ಳಿ ಮತ್ತು ಕಾಳು ಮೆಣಸು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡ್ರೆ ಆಯಿತು. ಇನ್ನು ನೋಡಿ ಸೊಪ್ಪನ್ನೆಲ್ಲ ಹಿಂಡ್ಕೋತಾ ಇದ್ದೀನಿ, ಅಂದರೆ ಒಗ್ಗರಣೆ ಹಾಕಬೇಕಲ್ವ ಅದಕ್ಕೆ. ಹಾಗೆ ಒಂದು ಕಡೆ ರೈಸ್ಗೂ ಇಟ್ಕೊಂಡಿದ್ದೆ, ಮುದ್ದೆಗೂ ಇಟ್ಕೊಂಡಿದ್ದೆ. ಇವಾಗ ಮುದ್ದೆ ಕುದಿ ಬಂದಿತ್ತು. ಸೊ ಇವತ್ತು ಬಾಣಲಿನಲ್ಲೇ ಮುದ್ದೆನ ತೊಳಸ್ಕೊಂಡಿದ್ದೀನಿ. ನಮ್ಮ ಮನೇಲಿ ನಾವು ತಿನ್ನೋದು ಮೂರೇ ಜನ ಮುದ್ದೆ, ಅದು ಲಕ್ಷ್ಯ ಅಂತೂ ಸ್ವಲ್ಪನೇ ತಿಂತಾನೆ, ನಾನು ಸ್ವಲ್ಪನೇ ತಿನ್ನೋದು. ಸೊ ಅದಕ್ಕೋಸ್ಕರ ಬಾಣಲಿನಲ್ಲೇ ಮುದ್ದೆನ ಮಾಡ್ಕೊಂಡ್ಬಿಡ್ತೀನಿ. ಹಾಗೆ ಸೊಪ್ಪಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕ್ಕೊಂಡು ಈರುಳ್ಳಿನ ಹಾಕ್ಕೊಂಡು ಒಂದು ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಮತ್ತು ಅದೆಲ್ಲ ಫ್ರೈ ಆದಮೇಲೆ ಸೊಪ್ಪು ಹಾಕ್ಕೊಂಡ್ರೆ ಮುಗೀತು ಒಗ್ಗರಣೆ. ಇದಕ್ಕೆ ತೆಂಗಿನಕಾಯಿ ತುರಿ ಹಾಕಿದರೆ ತುಂಬಾ ಚೆನ್ನಾಗಿರೋದು ಟೇಸ್ಟು. ತೆಂಗಿನಕಾಯಿ ಇಲ್ದಿರೋ ಕಾರಣ ಇವತ್ತು ಯಾವುದಕ್ಕೂ ತೆಂಗಿನಕಾಯಿನ ಬಳಸ್ತಾನೇ ಇಲ್ಲ, ಅದೇ ಥರನೇ ಅಡುಗೆನ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಮುದ್ದೆನೂ ರೆಡಿಯಾಗಿತ್ತು. ಮೋಹನ್ ಅವ್ರು ಕೂಡ ಮಲ್ಕೊಂಡಿದ್ದರು, ಅವ್ರನ್ನ ಎಬ್ಬಿಸಿ ಇವಾಗ ಮುದ್ದೆನ ತೊಳಸ್ಕೊತಾ ಇದ್ದೀನಿ. ಬಿಸಿ ಬಿಸಿ ಇರೋವಾಗಲೇ ಉಪ್ಸಾರು ಜೊತೆಗೆ ಮುದ್ದೆ, ಸೊಪ್ಪಿನ ಪಲ್ಯ ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ಇವತ್ತಂತೂ ತುಂಬಾ ಚೆನ್ನಾಗಾಗಿತ್ತು ನುಗ್ಗೆ ಸೊಪ್ಪಿನ ಸಾಂಬಾರು. ಸೊ ನಾವು ಚೆನ್ನಾಗಿ ಊಟನೆಲ್ಲ ಮಾಡ್ಕೊಂಡ್ವಿ. ಇನ್ನು ಊಟ ಎಲ್ಲ ಆದಮೇಲೆ ಮಾಡೋಕ್ಕೆ ಇನ್ನೇನು ಕೆಲಸ ಇಲ್ಲ ಅನ್ನೋ ಟೈಮಲ್ಲಿ ಈ ಕೆಲಸ ಮಾಡಿಕೊಂಡು ಫುಲ್ಲು ಎಡವಟ್ಟು ಮಾಡಿಕೊಂಡೆ ಅಂತಲೇ ಹೇಳ್ಬೋದು ಇವತ್ತು. ಇವತ್ತು ಕೇಕ್ ಮಾಡೋಣ ಅಂತ ಅಂದ್ಕೊಂಡೆ. ಸರಿ, ಅಂದ್ಕೊಳ್ಳೋದೇನು, ಮಾಡೇ ಬಿಡೋಣ, ಯಾವ್ದು ನಮ್ಮ ಕೈಲಿ ಆಗಲ್ಲ ಅಂತ ಏನೋ ಒಂಥರ ನಮ್ಮ ಮೇಲೆ ನಮಗೆ ಉತ್ಸಾಹ ಜಾಸ್ತಿಯಾಗಿ ಮಾಡೋದಕ್ಕೆ ಅಂತ ಹೊರಟೆ. ಸೊ ಇಲ್ಲಿ ನಾನು ಎರಡು ಕಪ್ ಆಗುವಷ್ಟು ರವೆನ ತೊಗೊಂಡಿದ್ದೀನಿ, ಹಾಗೆ ಒಂದು ಎರಡು ಕಪ್ ಆಗುವಷ್ಟು ಸಕ್ಕರೆನ ತೊಗೊಂಡಿದ್ದೀನಿ, ಎರಡು ಈಕ್ವಲ್ ಆಗಿ ತೊಗೊಂಡಿದ್ದೆ. ಹಾಗೆ ಏಲಕ್ಕಿ ಪೌಡರು, ಲವಂಗ ಇಷ್ಟನ್ನು ತೊಗೊಂಡಿದ್ದೆ. ಇವತ್ತು ನಾನು ಮಾಡೋಕ್ಕೆ ಹೊರಟಿದ್ದು ಮ್ಯಾಂಗೋ ಕೇಕ್ ಅಂತ. ಸೊ ಮ್ಯಾಂಗೋ ಎರಡು ಇತ್ತು, ಎರಡನ್ನೂ ಸಿಪ್ಪೆನ ತೆಗೆದಿಟ್ಕೊಂಡಿದ್ದೆ. ಇವಾಗ ನಾನು ಸಕ್ಕರೆ ಮತ್ತು ರವೆ ಏಲಕ್ಕಿನೆಲ್ಲ ರುಬ್ಕೊಂಡಿದ್ನಲ್ಲ, ಅಂದರೆ ಪೌಡರ್ ಮಾಡಿದ್ನಲ್ಲ, ಅದನ್ನು ಜರಡಿ ಹಿಡ್ಕೊಳ್ಬೇಕಾಗಿತ್ತು. ಜರಡಿ ಹಿಡ್ಕೊತಾ ಇದ್ದೀನಿ. ಜರಡಿ ಹಿಡ್ದು ಇವಾಗ ನೋಡಿ ಮ್ಯಾಂಗೋ ಸಿಪ್ಪೆನೆಲ್ಲ ತೆಗೆದಿಟ್ಕೊಂಡಿದ್ನಲ್ವ, ಅದನ್ನು ಅದೇ ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊಳ್ಳೋದಕ್ಕೆ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಏನೋ ತುಂಬ ಆಸೆಯಿಂದ ಈ ರೆಸಿಪಿನೇ ಟ್ರೈ ಮಾಡಿದೆ, ಬಟ್ ಅದು ಫ್ಲಾಪ್ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ಒಂದು ಕಪ್ ಆಗುವಷ್ಟು ಹಾಲನ್ನ ತೊಗೊಂಡಿದ್ದೀನಿ. ಮ್ಯಾಂಗೋ ಮತ್ತು ಒಂದು ಕಪ್ ಹಾಲನ್ನ ಈ ಥರ ಮಿಕ್ಸಿ ಮಾಡಿಕೊಂಡು ನಾನೇನು ಜರಡೆ ಇಟ್ಕೊಂಡಿದ್ನಲ್ವ ಅದರೊಳಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ನಾನಿಲ್ಲಿ ಸ್ಪ್ಯಾಚುಲಾದಲ್ಲಿ ಈ ಥರ ಸ್ಪ್ಯಾಚುಲಾದಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಅದಕ್ಕೋಸ್ಕರ ಹೀಗಾಯಿತು ಅಂತಲೇ ಗೊತ್ತಿಲ್ಲ ನನಗೆ, ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗಿತ್ತೇನೋ, ಅಷ್ಟು ಐಡಿಯಾ ಇರಲಿಲ್ಲ ನನಗೆ. ಜಸ್ಟ್ ಮಿಕ್ಸ್ ಮಾಡಬೇಕಲ್ಲ ಅಂತೇಳಿ ಮಿಕ್ಸ್ ಮಾಡ್ಕೊತಾ ಇದ್ದೆ. ಸೊ ಯಾವುದನ್ನೇ ಆಗಲಿ ಅರ್ಧಂಬರ್ಧ ತಿಳ್ಕೊಂಡು ಮಾಡಿದಾಗ ಇದೇ ಥರ ಆಗೋದು ಅಂತ ಅನ್ಕೋತೀನಿ. ಸೊ ಬೇಕಿಂಗ್ ಪೌಡರ್ನ ಹಾಕ್ಕೊಂಡಿದ್ದೀನಿ. ಕೇಕ್ ಮಾಡ್ತೀನಿ ಅಂತ ಹೇಳಿ ನನ್ನ ಹಸ್ಬೆಂಡ್ ಹತ್ರ ಬೇಕಿಂಗ್ ಪೌಡರ್ನು ಸಹ ತರಿಸ್ಕೊಂಡಿದ್ದೆ. ಇನ್ನು ಅದನ್ನು ಹಾಫ್ ಆ್ಯನ್ ಅವರ್ ಬಿಡಬೇಕಾಗಿತ್ತು. ಬೇಕಿಂಗ್ ಪೌಡರ್ನ ಹಾಕಿ ಹಾಫ್ ಆ್ಯನ್ ಅವರ್ ಬಿಟ್ಟಿದ್ದೆ. ಇವಾಗ ನೋಡಿ ಈ ಥರ ಆಗಿತ್ತು. ರವೆ ಅಲ್ವಾ, ಅದು ಸ್ವಲ್ಪ ಅಬ್ಸರ್ವ್ ಆಗಿತ್ತು. ಸೊ ಇವಾಗ ಆಯಿಲ್ನ ಹಾಕ್ಕೊತಾ ಇದ್ದೀನಿ ಕಡೆಯದಾಗಿ. ಒಂದು ಅರ್ಧ ಕಪ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಇವಾಗ ಕುಕ್ಕರ್ನ ಪ್ರೀ ಹೀಟ್ ಮಾಡಬೇಕಲ್ವ, ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಕಲ್ಲುಪ್ಪನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ನಾನು ಯಾವ ಬೌಲಲ್ಲಿ ಕೇಕ್ ಮಾಡಬೇಕು ಅಂತಿದ್ದೆ ಅದಕ್ಕೆ ಸ್ವಲ್ಪ ಆಯಿಲ್ನೆಲ್ಲ ಸರ್ವ್ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡಿ ನಾನೇನು ಬ್ಯಾಟರ್ನ ರೆಡಿ ಮಾಡ್ಕೊಂಡಿದ್ನಲ್ವ, ಅದಕ್ಕೆ ಆ ಬ ಅದನ್ನು ಆ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಸ್ವಲ್ಪ ಕಡಿಮೆ ಮಾಡ್ಕೋಬೇಕಿತ್ತು, ಫುಲ್ಲೂ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಒಂದು ಮುಕ್ಕಾಲು ಭಾಗದಷ್ಟು ಹಾಕ್ಕೊಳ್ಬೇಕಾಯಿತು, ಮತ್ತು ಆಮೇಲೆ ಕಡಿಮೆ ಮಾಡಿಕೊಂಡೆ ನಾನು. ಇವಾಗ ಅದ್ರ ಮೇಲೆ ಡ್ರೈ ಫ್ರೂಟ್ಸ್ನ ಹಾಕೋಣ ಅಂತೇಳಿ ಡ್ರೈ ಫ್ರೂಟ್ಸ್ನೆಲ್ಲ ಹಾಕ್ಕೊಂಡಿದ್ದೀನಿ. ನೋಡಿ, ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಗೊತ್ತಾ ನನಗೆ. ಇವಾಗ ಇನ್ನೂ ಜಾಸ್ತಿ ಹೋಪ್ಸ್ ಬಂತು, ಸಖತ್ತಾಗುತ್ತೆ ಬಿಡು ಕೇಕು, ಕರೆಕ್ಟಾಗಿದೆ ಅಂತ ಅಂದ್ಕೊಂಡು ಕುಕ್ಕರ್ಗೆ ಇಟ್ಟು, ಪ್ರೀ ಹೀಟ್ ಆಗಿತ್ತಲ್ವ, ಸೊ ಕುಕ್ಕರ್ಗೆ ಇಡ್ತಾಯಿದ್ದೀನಿ. ಇದಕ್ಕೆ ವಿಷಿಲ್ ಏನೂ ಹಾಕ್ಕೊಂಡಿಲ್ಲ, ಹಾಗೆ ಹಾಕ್ಕೊತಾ ಇದ್ದೀನಿ. ಇದನ್ನು ಒಂದು ಫಾರ್ಟಿ ಟು ಫಿಫ್ಟಿ ಮಿನಿಟ್ಸ್ ಬೇಕಾಗೋದಕ್ಕೆ ಬಿಡಬೇಕಿತ್ತು. ಓಕೆ, ಅದು ಕುಕ್ ಆಗ್ತಿರಲಿ ಅಂತೇಳ್ಬಿಟ್ಟು ತುಂಬಾ ಪಾತ್ರೆಗಳಿತ್ತು ಅಂತೇಳಿ ಇದನ್ನೆಲ್ಲ ತೊಳೆದು ಇಟ್ಕೊತಾ ಇದ್ದೀನಿ. ಕೇಕ್ ಮಾಡೋದಕ್ಕೆ ಇಷ್ಟೊಂದೆಲ್ಲ ಪಾತ್ರೆ ಮಾಡ್ಕೊಂಡಿದ್ದೆ. ಸೊ ಹಾಗೆ ಕಿಚನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂಥೇಳಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡೆ. ಪಾತ್ರೆ ತೊಳೆದ್ಮೇಲೆ ಆ ಸಿಂಕ್ ಏರಿಯಾ ಎಲ್ಲನೂ ಇದೇ ಥರನೇ ಯಾವಾಗಲೂ ಕ್ಲೀನ್ ಮಾಡ್ಕೊತಾನೆ ಇರ್ತೀನಿ.
ಫ್ರೆಂಡ್ಸ್, ಕೇಕೆಲ್ಲ ರೆಡಿ ಮಾಡಿಕೊಂಡು ಅದು ಬೇಕಾಗೋದಕ್ಕೆ ಅಂತ ಕುಕ್ಕರ್ನಲ್ಲಿ ಇಟ್ಟಿದ್ದೀನಿ. ಸೊ ಯಾವತ್ತೂ ಇಷ್ಟೊಂದು ಪಾತ್ರೆಗಳನ್ನಂತೂ ನಾನು ಮಾಡ್ಕೊತಾನೆ ಇರಲಿಲ್ಲ. ಈ ಜಸ್ಟ್ ಕೇಕ್ ಮಾಡೋದಕ್ಕೆ ಅಂತ ಒಂದಷ್ಟು ಪಾತ್ರೆಗಳನ್ನ ಮಾಡ್ಕೊಂಡಿದ್ದೆ, ಅದನ್ನು ತೊಳೆದಿಟ್ಕೊಂಡಿದ್ದೀನಿ. ಯಾವಾಗ್ಲೂ ಅಡುಗೆ ಆಗಿದ ತಕ್ಷಣನೇ, ಊಟ ಮಾಡಿದ ತಕ್ಷಣ ಎಲ್ಲ ತೊಳೆದಿಟ್ಕೊಂಡ್ಬಿಡ್ತಿದ್ದೆ. ಹಾಗೇನೆ ಕೇಕ್ ಪ್ರಿಪೇರ್ ಮಾಡೋದಕ್ಕೆ ಅಂತ ಏನೇನು ಪಾತ್ರೆಗಳಿತ್ತು ಅದನ್ನೆಲ್ಲ ತೊಳೆದಿಟ್ಕೊಂಡಿದ್ದೀನಿ. ಹಾಗೆ ಕಿಶನ್ ಅಷ್ಟೇ ಇಷ್ಟುವರೆಗೂ ಕಾಯ್ದ, ಯಾವಾಗ ನಮ್ಮಮ್ಮ ಕೇಕ್ ಮಾಡ್ತಾರೆ ಅಂತ. ಸೊ ಅವ್ನಿಗೆ ಗೊತ್ತಾಯ್ತು ಅನ್ಸುತ್ತೆ ಇನ್ನು ಲೇಟ್ ಮಾಡೋದು ಅಂತ, ಮಲ್ಕೊಂಡ್ಬಿಟ್ಟ ಅವನು. ಇನ್ನು ಲಕ್ಷಯ್ ಸ್ಕೂಲಿಂದ ಬಂದಿಲ್ಲ. ಅವ್ನು ಸ್ಕೂಲಿಂದ ಬಂದಮೇಲೆ ಕೇಕ್ ನೋಡಿ ಯಾವ ಥರ ರಿಯಾಕ್ಟ್ ಮಾಡ್ತಾನೆ ಅಂತ ಗೊತ್ತಿಲ್ಲ. ಸೊ ನೋಡೋಣ. ಅಂದರೆ ಒಂದು ಫಾರ್ಟಿ ಫಾರ್ಟಿ ಫೈವ್ ಮಿನಿಟ್ಸ್ ಇದನ್ನು ಬೇಕ್ ಮಾಡಬೇಕು. ಲೋ ಫ್ಲೇಮೆಲ್ಲ ಇಟ್ಕೊಂಡಿದ್ದೀನಿ. ಮನೆ ಫುಲ್ಲು ಮ್ಯಾಂಗೋ ಫ್ಲೇವರ್ ಅಂತಲೇ ಹೇಳ್ಬೋದು, ಅದೇ ಸ್ಮೆಲ್ ಬರ್ತಿದೆ, ಏಕೆಂದರೆ ವಿಷಲ್ ಏನೂ ಹಾಕಿದ್ದಿಲ್ಲ. ಸೊ ಹಾಗಾಗಿ ನೋಡೋಣ ಕೇಕ್ ಯಾವ ರೀತಿ ಬರುತ್ತೆ ಅಂತ. ನಾನಂತೂ ಕಾಯ್ತಾ ಇದ್ದೀನಿ. ಒಂದ್ಸರಿ ಹನಿ ಕೇಕ್ ಮಾಡಿದ್ದೆ, ಅಂದರೆ ಕೊರೋನಾ ಟೈಮಲ್ಲಿ ಮಾಡಿದ್ದೆ ಅಷ್ಟೇ. ನೋಡೋಣ, ಇದು ಕೇಕ್ ಏನಾದರೂ ಚೆನ್ನಾಗಿ ಬಂದರೆ ನಾ ಕುಕ್ಕೀಸ್ ಎಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದಕ್ಕೆಲ್ಲ ಅವನ್ ಇದ್ದರೆ ಸರಿ ಹೋಗುತ್ತೆ, ಬಟ್ ನಮ್ಮ ಮನೇಲಿ ಇಲ್ಲ, ತರಿಸ್ಕೊಳ್ಬೇಕು ಅಂತಿದ್ದೀನಿ. ನೋಡೋಣ, ಆದಷ್ಟು ಬೇಗ ತರಿಸ್ಕೊಳ್ಳೋಣ. ನಾವು ಮಿಡಲ್ ಕ್ಲಾಸ್ ಜನಗಳೇ ಹಾಗಲ್ವಾ, ನಮಗೆ ಬೇಕು ಅಂದಿದ ತಕ್ಷಣ ಕೈಗೆ ಎಟ್ಟಕ್ಕೂ ಅಷ್ಟು ಬೇಗನೆ ಸಿಗೋದಿಲ್ಲ, ಸ್ವಲ್ಪ ವೆಯ್ಟ್ ಮಾಡಬೇಕು ಅದಕ್ಕೋಸ್ಕರ. ಸೊ ನಾನು ತುಂಬ ದಿನದಿಂದ ವೆಯ್ಟ್ ಮಾಡ್ತಾಯಿದ್ದೀನಿ ಅವನ್ ತರಿಸ್ಕೋಬೇಕು ಅಂತೇಳಿ. ಸೊ ಅದನ್ನು ತರಿಸ್ಕೊಂಡಿದ್ದಾದಮೇಲೆ ಕುಕ್ಕೀಸ್ ಎಲ್ಲ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಟ್ರೈ ಮಾಡ್ತೀನಿ, ಅದು ನಿಮ್ಮ ಜೊತೆಗೂ ಶೇರ್ ಮಾಡ್ತೀನಿ. ಸೊ ಇನ್ನೇನಿದೆ ಇವತ್ತು ಮಾತಾಡೋದು ಇಷ್ಟೇ ಅಂತ ಅನಿಸುತ್ತೆ. ಕೇಕ್ ಎಲ್ಲ ರೆಡಿ ಆದರೆ ಸಾಕು. ನಾ ದೇವ್ರ ಹತ್ರ ನಾನು ಕ್ರಾಸ್ ಫಿಂಗರ್ ಇಟ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೀನಿ, ಚೆನ್ನಾಗಾದರೆ ಸಾಕು ಅಂತ.
ಹ್ಞೂ ನೋಡೋಣ. ಸರಿ ಬನ್ನಿ, ನೆಕ್ಸ್ಟು ಏನಾಗುತ್ತೆ ಅಂತ ನೋಡೋಣ. ವೆದರ್ ಅಂತೂ ಸಿಕ್ಕಾಪಟ್ಟೆ ಗಾಳಿ, ಮಳೆ. ಈಗ ಮಳೆ ಜೋರಾಗೂ ಬರ್ತಿಲ್ಲ, ಮೆಲ್ಲಗೂ ಬರ್ತಿಲ್ಲ. ಸಣ್ಣ ಸಣ್ಣ ತುಂತುರು ಹನಿ ಬರುತ್ತಲ್ಲ, ಆ ಥರ ಬರುತ್ತೆ ಹೋಗುತ್ತೆ, ಮತ್ತೆ ಬಿಸಿಲು ಬರುತ್ತೆ, ಗಾಳಿ ಬರುತ್ತೆ, ಹೀಗಾಗ್ತಿದೆ. ಏನು ಮಾಡೋದು
ಫ್ರೆಂಡ್ಸ್? ನಾವು ಅಂದ್ಕೊಳ್ಳೋದೇ ಒಂದು, ಅದಾಗೋದೇ ಮತ್ತೊಂದು ಅಂತಾರೆಲ್ಲ, ಹಾಗಾಗೋಯ್ತು. ತುಂಬಾ ಹೋಪ್ಸ್ ಇಟ್ಕೊಂಡು ನಾನು ಇದನ್ನು ಮಾಡ್ಕೊಂಡಿದ್ದೆ, ಬಟ್ ಇದು ಈ ಥರ ಆಗೋಯ್ತು.
ಫ್ರೆಂಡ್ಸ್? ನನ್ನ ಮಗನಿಗಂತೂ ತಡೆಯೋದಕ್ಕೆ ಆಗ್ತಿಲ್ಲ ನೋಡಿ. ಹೋಯ್ತಾ ಬರ್ತಾ ಹೋಯ್ತಾ ಬರ್ತಾ ಅದು ಮುಟ್ಟಿ ಮುಟ್ಟಿ ನೋಡಿ ಯಾವ ಥರ ಮಾಡಿದ್ದಾನೆ. ಒಂದು ನಿಮಿಷ ತಡ್ಕೊಳ್ಳೋದು, ತಣ್ಣಗಾಗ್ಲೇ ಮೇಲೆ ತಿನ್ನಿವಂತೆ ಅಂತ ಹೇಳಿದ್ರು ಕೇಳ್ತಾ ಇಲ್ಲ. ನಾನು ಏನು ಮಾಡಲಿ ನೋಡಿ, ಜೂನಿಂದಾನೆ ಎಲ್ಲ ಆಗಿದ್ದು. ಸೊ ಫೈನಲಿ ಕೇಕ್ ಈ ರೇಂಜಿಗೆ ರೆಡಿ ಆಯಿತು. ಸೊ ಒಳಗಡೆ ಯಾವ ರೀತಿ ಬಂದಿದೆ ಅಂತ ಗೊತ್ತಿಲ್ಲ, ಬನ್ನಿ ನೋಡೋಣ ಯಾವ ರೀತಿ ಇದೆ ಅಂತ.
ಕೇಕ್ ಯಾವ ರೇಂಜಿಗಾಗಿತ್ತು ಅಂದರೆ ಇದನ್ನು ಉಲ್ಟಾ ಮಾಡಿದಾಗಲೇ ಗೊತ್ತಾಗಿತ್ತು ಇಷ್ಟು ಚೆನ್ನಾಗಾಗಿದೆ ಅಂತ. ನೋಡಿ ಎಷ್ಟು ಸೀದೋಗಿದೆ ಅಂದರೆ ಫುಲ್ಲು ಬ್ಲ್ಯಾಕ್ ಆಗಿತ್ತು. ಎಷ್ಟು ತಟ್ಟಿದ್ರು ಕೇಕ್ ಮಾತ್ರ ಹೊರಗಡೆ ಬರ್ತಾನೆ ಇರಲಿಲ್ಲ, ಆ ರೇಂಜಿಗಾಗಿತ್ತು. ಸೊ ಯಾವತ್ತೂ ನಾನು ಇಷ್ಟೊಂದು ವೇಸ್ಟ್ ಮಾಡಿರಲಿಲ್ಲ, ಇವತ್ತು ವೇಸ್ಟ್ ಆಯಿತು ಅಂತಲೇ ಹೇಳ್ಬೋದು. ನೋಡಿ ಯಾವ ಥರ ಕಚ್ಕೊಂಡಿತ್ತು. ಹರ ಸಾಹಸ ಮಾಡಿ ಕೇಕ್ನ ಹೊರಗಡೆ ತೆಗೆದೆ, ಅದು ಇಷ್ಟೊಂದೆಲ್ಲ ಕಚ್ಕೊಂಡಿತ್ತು. ಆದರೂ ಲಕ್ಷ್ಯ ಲುಕ್ ಮಾತ್ರ ಅಯ್ಯೋ ಚೆನ್ನಾಗಿರ್ಬೋದೇನೋ ಕೇಕು ಅನ್ನೋ ಥರನೇ ಇತ್ತು.
ನಾನು ಏನೇನೋ ಆಸೆ ಇಟ್ಕೊಂಡಿದ್ದೆ. ಹ್ಯಾಪಿ ಬರ್ಡೇ ಟು you ಅಂತೆ. ಹ್ಯಾಪಿ ಬರ್ಡೇ ಟು you ಅಲ್ಲ ಮಗನೇ ಇದು. ಅಯ್ಯೋ ಏನು ಹೇಳೋಣ, ಚೂರು ಚೆನ್ನಾಗಿಲ್ಲ ಫ್ರೆಂಡ್ಸ್, ಇದು ಫುಲ್ಲು ಫ್ಲಾಪ್ ಆಯ್ತು ಇವತ್ತು. ಇಷ್ಟೊತ್ತು ಕಷ್ಟಪಟ್ಟಿದ್ದೆಲ್ಲ ವೇಸ್ಟ್ ಆಯಿತು. ಈ ನನ್ನ ಮಗ ನೋಡಿ ಅದು ಬಿಡ್ದಂಗೆ ತಿಂತಾವನೆ ನೋಡಿ, ಕಟ್ಟೆ ಆಗ್ತಿಲ್ಲ. ಎಲ್ಲ ಪಾಯಸ ಅಂದರೆ ಕೇಕ್ ಅಲ್ಲ ಇದು, ಕೇಸರಿ ಬಾತು, ಕೇಸರಿ ಬಾತ್ ಥರ ಆಗೋಗಿದೆ. ಸೊ ಇವತ್ತಿನ ಅಡುಗೆ ಫ್ಲಾಪ್ ಫ್ರೆಂಡ್ಸ್. ಇವತ್ತು ಮಾಡಿದ ಅಡುಗೆ ಎಲ್ಲ ಫುಲ್ಲು ಫ್ಲಾಪ್ ಅಂತಲೇ ಹೇಳ್ಬೋದು. ಒಂಚೂರು ಚೆನ್ನಾಗಾಗಿಲ್ಲ. ಅಂದರೆ ಕೇಸರಿ ಬಾತ್ ಮಾಡ್ತೀವಲ್ವ ನಾವು, ಸೇಮ್ ಟೇಸ್ಟ್ ಅಂತಲೇ ಹೇಳ್ಬೋದು. ಅದೇ ಟೇಸ್ಟೇನೆ ಉಪ್ಪಿಟ್ಟು ಮಾಡಿದರೆ ಅದ್ರ ಜೊತೆಗೆ ಇದು ಕೇಸರಿ ಬಾತ್ ಆಗ್ತಿತ್ತು. ಗೊತ್ತಿಲ್ಲ ಏನಕ್ಕೆ ಅಂತ ಈ ಥರ ಆಯಿತು. ಒಂಚೂರು ಕೇಕ್ ಥರನೇ ಇಲ್ಲ ಅದು, ಕೇಸರಿ ಬಾತ್ ಆಗಿದೆ. ಇದಕ್ಕೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದ್ದೀನಲ್ವಾ, ಸೊ ಕೇಸರಿ ಬಾತ್ ರೆಡಿ ಆಗಿದೆ ಅಂತಲೇ ಹೇಳ್ತೀನಿ. ಕೇಕ್ ಅಂತೂ ರೆಡಿ ಆಗಿಲ್ಲ. ಹ್ಮ್ ಏನು ಮಾಡೋದು, ನಾನು ಕಡೆವರೆಗೂ ಹೋಪ್ಸ್ನ ಕಳ್ಕೊಂಡಿಲ್ಲ. ಸರಿ ಹೋಗುತ್ತೆ, ಹೋಗ್ಬೋ ಸರಿ ಹೋಗ್ಬೋದು ಅಂತ ಹೇಳಿ ಬೇಕ್ ಮಾಡಿಕೊಂಡೆ. ಬಟ್ ನೋ, ಅದು ರೆಡಿ ಆಗಲಿಲ್ಲ. ಮತ್ತು ಸ್ವಲ್ಪ ಹೊತ್ತು ತಣ್ಣಗಾಗೋದಕ್ಕೆ ಅಂತ ಟ್ವೆಂಟಿ ಮಿನಿಟ್ಸ್ ಬಿಟ್ಟಿದ್ದೆ, ಆವಾಗಲಾದರೂ ಸರಿ ಹೋಗುತ್ತೆ ಅಂತ. ಆವಾಗಲೂ ಸರಿ ಹೋಗಲಿಲ್ಲ. ಸೊ ಫೈನಲಿ ನಮ್ಮ ಕೇಸರಿ ಬಾತ್ ಈ ಥರ ರೆಡಿಯಾಗಿದೆ.
ಇದಕ್ಕೆ ಏನೆಂದು ಹೆಸರಿಡಲಿ, ಕೇಸರಿ ಬಾತ್ ಅನ್ನೋದು ಕರಿಬೇಕಷ್ಟೆ. ನೋಡಿ ಫ್ರೆಂಡ್ಸ್, ಗೋಡಂಬಿ ಎಲ್ಲ, ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕಿದೆ, ಗೋಡಂಬಿ ಎಲ್ಲ ಸೀದೋಗ್ಬಿಟ್ಟಿದೆ. ಅದೆಷ್ಟೊತ್ತವರೆಗೂ ನಾನು ಓಪನ್ ಮಾಡಿ ಟೆಸ್ಟ್ ಮಾಡಿ ನೋಡ್ತಿದ್ದೆ ಅದಕ್ಕೆ ಅಂಟುತ್ತಾ ಇಲ್ವಾ ಅಂತ. ಆ ಥರ ಅಂಟಿದ್ರು, ಅಂಟ್ತಾನೆ ಇತ್ತು. ಅದಕ್ಕೋಸ್ಕರ ನಾನು ಸ್ವಲ್ಪ ಹೊತ್ತು ಜಾಸ್ತಿನೇ ಬಿಟ್ಟೆ. ಹ್ಮ್ ಎಷ್ಟೊಂದೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದೆ ಇದಕ್ಕೆ, ಎಲ್ಲಾನು ವೇಸ್ಟ್ ಆಯಿತು. ವೇಸ್ಟ್ ಆಗೋದಕ್ಕೆ ಬಿಡಲ್ಲ, ತಿಂತೀನಿ. ಅಂದರೆ ಚೆನ್ನಾಗಿದೆ ತಿನ್ನೋದಕ್ಕೆ, ಕೇಸರಿ ಬಾತ್ ಥರ ಅಂತ ಇದೆ, ಒಂದು ಒಂದು ಸ್ವೀಟ್ ಅಂತ ಅಂದ್ಕೊಳ್ಬೋದು, ತಿನ್ಬೋದು, ವೇಸ್ಟ್ ಅಂತ ಮಾಡೋದಿಲ್ಲ. ಎಲ್ಲರೂ ಸ್ವಲ್ಪ ಸ್ವಲ್ಪ ತಿನ್ಕೊಂಡು ಖಾಲಿ ಮಾಡ್ತೀವಿ. ಇಲ್ಲಿ ನಮ್ಮ ಮನೇಲಿ ಒಬ್ಬ ಬಕ್ ಬಕಾಸುರ ಇದ್ದಾನೆ, ಎದಳ ಮೇಲೆ ಎಗ್ರ ಇವನು ಇದ್ದಾನಲ್ಲ, ಇವನು ಫುಲ್ ಖಾಲಿ ಮಾಡ್ತಾನೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತೇನೆ. ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.